ಭಾರತದೊಳಗೆ ಹುಟ್ಟುತ್ತಾ ಹೊಸ ರಾಜ್ಯ, ಪ್ರತ್ಯೇಕ ಕೂಗಿನಲ್ಲಿ Israel ಹೆಸರು, ಮಣಿಪುರದಲ್ಲಿ ಮತ್ತೆ ಎಮರ್ಜೆನ್ಸಿ. ನಮಸ್ಕಾರ ಸ್ನೇಹಿತರೆ, ಬೂದಿ ಮುಚ್ಚಿದ ಕೆಂಡದಂತಿದ್ದ ಮಣಿಪುರ ಈಗ ಮತ್ತೆ ಉರಿಯೋಕ್ ಶುರುವಾಗಿದೆ. ರಾಕೆಟ್ ದಾಳಿ, ಡ್ರೋನ್ಗಳ ದಾಳಿ ನಡುವೆ ಕರ್ಫ್ಯೂ ಹೇರಲಾಗಿದ್ದು ಸಾಕಷ್ಟು ಪ್ರದೇಶಗಳಲ್ಲಿ ಇಂಟರ್ನೆಟ್ ಬಂದ್ ಆಗಿದೆ. ಹೆಚ್ಚುವರಿ ಸೇನೆ ಕಳಿಸಲಾಗಿದೆ. ರಾಷ್ಟ್ರಪತಿ ಆಡಳಿತ ಜಾರಿ ಮಾಡೋ ಮಟ್ಟಕ್ಕೆ ಪರಿಸ್ಥಿತಿ ಹಾಳಾಗ್ತಾ ಇದೆ. ಈ ನಡುವೆ ಪ್ರತ್ಯೇಕ ರಾಜ್ಯದ ಕೂಗು ಕೂಡ ಜೋರಾಗ್ತಾ ಇದ್ದು ಅಲ್ಲಿ Israel, ಯು ಕೆ ಹೆಸರನ್ನ ಕೂಡ ಮುಂದೆ ಬಿಡ್ಲಾಗ್ತಾ ಇದೆ. ಹಾಗಿದ್ರೆ ಏನಾಗ್ತಾ ಇದೆ ಮಣಿಪುರದಲ್ಲಿ? ಮತ್ತೆ ಅಲ್ಲಿ ಬೆಂಕಿ ಎದ್ದಿರೋದು ಯಾಕೆ? China, Mayanmar ಗಳ ಬೆನ್ನಲ್ಲೇ ಈಗ Israel ಹೆಸರು ಬರೋಕೆ ಏನ್ ಕಾರಣ? ಮಣಿಪುರದಲ್ಲಿ ಹೊಸ ರಾಜ್ಯ ಹುಟ್ಟೋದು ಸಾಧ್ಯನಾ? ಎಲ್ಲವನ್ನ ಈ ವರದಿಯಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಹದಿನಾರು ತಿಂಗಳ ಬಳಿಕ ಮತ್ತೆ ಎಮರ್ಜೆನ್ಸಿ, ರಾಕೆಟ್ ಡ್ರೋನ್ ದಾಳಿಗೆ ಬೆಚ್ಚಿ ಬಿದ್ದ ದೇಶ. ಸ್ನೇಹಿತರೆ, ಮಣಿಪುರ ಸಂಘರ್ಷ ಶುರುವಾಗಿ ಸುಮಾರು ಹದಿನಾರು ತಿಂಗಳು ಕಳೆದಿವೆ. ಸಾಕಷ್ಟು ಮಾತುಕತೆಗಳು, ಸಾಕಷ್ಟು ಸಂಧಾನಗಳು ಇಲ್ಲಿ ತನಕ ಆಗಿದ್ವು. ಸಾಮ, ದಾನ, ದಂಡ, ಭೇದ ಎಲ್ಲವನ್ನ ಬಳಸಿ ಸರ್ಕಾರದನ್ನು ತಡೆಯೋ ಪ್ರಯತ್ನ ಮಾಡಿತ್ತು. ಹಾಗೆ ನೋಡಿದ್ರೆ ಸ್ವಲ್ಪ ದಿನ ಪರಿಸ್ಥಿತಿ ಸುಧಾರಿಸಿತ್ತು. ಇದೇ ಕಾರಣಕ್ಕೆ ಎರಡು ಬೆಟಾಲಿಯನ್ಗಳನ್ನ ಕೇಂದ್ರ ಸರ್ಕಾರ ವಾಪಸ್ ಪಡೆದಿತ್ತು. ಆದರೆ ಮತ್ತೆ ಹೊಡೆದಾಟ ಶುರುವಾಗಿದೆ. ಮಿಡಲ್ ಈಸ್ಟ್ನ ಬಂಡುಕೋರರ ಥರ ರಾಕೆಟ್ ಡ್ರೋನ್ ಬಳಸಿ ದಾಳಿ ಮಾಡ್ಕೊಳ್ತಿದ್ದಾರೆ. ಮಲಗಿರೋರ ಮೇಲೆ, ಪತ್ರಕರ್ತರ ಮೇಲೆ ದಾಳಿ ನಡೆಸಲಾಗ್ತಾ ಇದೆ. ಹಳ್ಳಿ ಹಳ್ಳಿಗಳಲ್ಲಿ ಹೊಡೆದಾಡ್ತಾ ಇದ್ದಾರೆ. ರಾಜಧಾನಿ Imphal ದಲ್ಲೂ ಕೂಡ ಸಿಎಂ ಮನೆ ಮುಂದೆನೂ ಪರಿಸ್ಥಿತಿ ಬಿಗಡಾಯಿಸ್ತಾ ಇದೆ. ಪರಿಣಾಮ ಐದು ದಿನ ಕಾಲ ಇಂಟರ್ನೆಟ್ ಬಂದ್ ಮಾಡಲಾಗಿದೆ. ಶಾಲಾ ಕಾಲೇಜನ್ನ ಮುಚ್ಚಲಾಗಿದೆ. ಸಾಕಷ್ಟು ಜಿಲ್ಲೆಗಳಲ್ಲಿ ಕರ್ಫ್ಯೂ ವಿಧಿಸಿ ಅಲ್ಲಿನ ಸರ್ಕಾರ ಆದೇಶ ಹೊರಡಿಸಿದೆ. ವಾಪಸ್ ಕರೆಸ್ಕೊಂಡಿದ್ದ ಎರಡು ಅಸ್ಸಾಂ ರೈಫಲ್ಸ್ ಬೆಟಾಲಿಯನ್ಗಳನ್ನ ಮತ್ತೆ ನಿಯೋಜನೆ ಮಾಡಲಾಗಿದೆ. ಒಂದರ್ಥದಲ್ಲಿ ಮಣಿಪುರ ಯುದ್ಧ ಭೂಮಿಯಂತೆ ಬದಲಾಗ್ತಾ ಇದೆ. ಬಂಡುಕೋರರ ಬಂಕರ್ಗಳನ್ನ ನಾಶ ಮಾಡಲಾಗ್ತಾ ಇದೆ. ಹಲ ಕಡೆ ಗುಂಡಿನ ಚಕಮಕಿ ನಡೀತಾ ಇದ್ದು ಹೆಚ್ಚಾಗ್ತಾ ಹೋದ ಹಾಗೆ ಎರಡೂ ಕಡೆಯ ಉದ್ರಿಕ್ತರೀಗ ಬೀದಿಗಿಳಿತಿದ್ದಾರೆ. ಬಹುಶಃ ತಡ್ಕೊಂಡಿದ್ ಸಾಕು, ಇನ್ನು ಮೇಲೆ ಆಲ್ ಔಟ್ ಆಕ್ಷನ್ ಅನ್ನ ನಮ್ಮ ಸೇನಾಪಡೆಗಳು ಕೈಗೊಳ್ಳಬೇಕೇನೋ ಇಲ್ಲಿ ಇವ್ರನ್ನ ಬಾಯಿ ಮುಚ್ಚಿ ಈ ಗಲಾಟೆ ಮಾಡ್ತಿರೋರ್ನ ತೆಪ್ಪು ಕೂರಿಸೋಕೆ. ಆ ರೀತಿ ಪರಿಸ್ಥಿತಿ ಮಿತಿಮೀರಿ ಬಿಹೇವ್ ಮಾಡ್ತಾ ಇದ್ದಾರೆ. China, Korea ಗಳಿಂದ ಆಯುಧ, Mayanmar ನಲ್ಲಿ ತರಬೇತಿ. ಸದ್ಯ ರಾಕೆಟ್ ಮತ್ತು ಡ್ರೋನ್ ದಾಳಿ ತನಿಖೆಯನ್ನ ಎನ್ I A ತಗೊಂಡಿದೆ. ಯಾಕಂದ್ರೆ ಈ ಬುಡಕಟ್ಟು ಜನರ ಈ ಹೊಡೆದಾಟದಲ್ಲಿ ಡ್ರೋನ್ ಎಲ್ಲಿಂದ ಬರುತ್ತೆ, ರಾಕೆಟ್ ಎಲ್ಲಿಂದ ಬರುತ್ತೆ, ಇದನ್ನು ಯುದ್ಧ ಭೂಮಿನ? ಬಹಳ ಆತಂಕದ ವಿಚಾರ. ಇದುವರೆಗಿನ ಮಾಹಿತಿ ಪ್ರಕಾರ ಕುಕಿ ಉಗ್ರ ಗುಂಪುಗಳು ಈ ಆಯುಧಗಳನ್ನ China ಮತ್ತು ಉತ್ತರ Korea ದಿಂದ ಕದ್ದು ಮುಚ್ಚಿ ತರಿಸ್ಕೊಳ್ತಿದ್ದಾರೆ. ಅವರಿಗೆ Mayanmar ನಲ್ಲಿ ತರಬೇತಿ ಸಿಗ್ತಾ ಇದೆ ಅಂತ. ನೀವಿಲ್ಲಿ ಕೇಳ್ಬೋದು, Mayanmar ಸೇನೆ ಭಾರತಕ್ಕೆ ಫ್ರೆಂಡ್ಲಿ ಅಲ್ವಾ, ಅವ್ರನ್ನ ತಡಿಬೋದಲ್ವಾ ಅಂತ. ಆದ್ರೆ ಇಲ್ಲಿ ಚಿನ್ ಅಂತ ಒಂದು ರಾಜ್ಯ ಕಾಣಿಸ್ತಾ ಇದೆ ನೋಡಿ. ಇಲ್ಲಿ ಪ್ರತ್ಯೇಕತೆಗಾಗಿ ಹೋರಾಟ ನಡೀತಾ ಇದೆ Mayanmar ನಲ್ಲಿ. ಸೇನೆ ಮತ್ತು ಬಂಡುಕೋರ ನಡುವೆ ಅಲ್ಲಿ ಫೈಟ್ ಇದೆ. Mayanmar ಸೇನೆಗೇನೆ ಅವರು ಪಟಾಪಟ ಅಂತ ಕೊಡ್ತಾ ಇದ್ದಾರೆ ಆ ಬಂಡುಕೋರರು. ಅಲ್ಲದೆ ಈ ಭಾಗದಲ್ಲಿ ದೊಡ್ಡ ಮಟ್ಟದ ಕುಕಿ ಸಮುದಾಯ ಇದೆ. ಹೀಗಾಗಿ ಮಣಿಪುರದ ಕುಕಿಗಳಿಗೆ ಇವರು Korea ಮತ್ತು China ದಿಂದ ಮಾಡರ್ನ್ ವೆಪನ್ ತರಿಸ್ಬಿಟ್ಟು ಅಲ್ಲಿ ಟ್ರೈನಿಂಗ್ ಕೊಡ್ತಾ ಇದ್ದಾರೆ.
ಹಾಗೆ ತರಬೇತಿ ಪಡೆದವರನ್ನ ಸುಲಭವಾಗಿ ಮಣಿಪುರಕ್ಕೆ ನುಗ್ಗಿಸ್ತಾ ಇದ್ದಾರೆ. ಇನ್ನು ದಿಢೀರ್ ಬೆಳವಣಿಗೆಯಲ್ಲ, ಡ್ರೋನ್ ಮತ್ತು ರಾಕೆಟ್ ದಾಳಿಯ ತಯಾರಿ ಕಳೆದ ವರ್ಷದಿಂದಲೂ ಆಗ್ತಾ ಇತ್ತು ಅನ್ನೋ ಮಾಹಿತಿ ಇದೆ. ಎರಡ್ ಸಾವಿರದ ಇಪ್ಪತ್ತ್ಮೂರರ ಮೇ ತಿಂಗಳಲ್ಲೇ ಎರಡು ಶಂಕಿತ ಡ್ರೋನ್ಗಳ ಹಾರಾಟ ಆಗಿತ್ತು. ಆಗ ಎರಡು ಇಂಡಿಗೋ ವಿಮಾನಗಳಿಗೆ ಕಣ್ಣಿಗೆ ಬಿದ್ದಿತ್ತು. ಆಕಾಶದಲ್ಲಿ ಹಾರ್ತಾ ಇದ್ದ ಪ್ರಯಾಣಿಕ ವಿಮಾನಗಳಿಗೆ ಅವರು ದಿಕ್ಕನ್ನ ಬದಲಿಸಿ ಬೇರೆ ಕಡೆಗೆ ಪ್ರಯಾಣವನ್ನು ಮಾಡಬೇಕಾಗಿತ್ತು. ಇನ್ನೊಂದು ವಿಮಾನ ಮೂರು ಗಂಟೆ ಲೇಟಾಗಿ ಟೇಕ್ ಆಫ್ ಆಗಿತ್ತು. ಹಾಗೆ ಕೆಲ ದಿನಗಳ ಹಿಂದೆ ಸರ್ಚ್ ಆಪರೇಷನ್ ನಡೆಸ್ತಾ ಇದ್ದಾಗ Mayanmar ಮತ್ತು ನಾಗಾಲ್ಯಾಂಡ್ ಬಾರ್ಡರ್ನಲ್ಲಿ ಯುದ್ಧದ ಮಾದರಿಯಲ್ಲಿ ಶಸ್ತ್ರಾಸ್ತ್ರ ಸಂಗ್ರಹಣೆ ಆಗಿರುವುದು ಕಂಡುಬಂದಿತ್ತು. ಆ ಶಸ್ತ್ರಾಸ್ತ್ರಗಳು ತುಂಬಾ ಮಾಡ್ರನ್ ಇದ್ವು. ಅವುಗಳನ್ನು ತಯಾರಿಸೋಕೆ ಬಳಸೋಕೆ ಎಕ್ಸ್ಪರ್ಟ್ಗಳೇ ಬೇಕು. ಇಂಥ ಆಯುಧಗಳು ಅವರಿಗೆ ಸಿಗ್ತಾ ಇವೆ ಅಂದ್ರೆ ಏನರ್ಥ? ಇದು ಕಳವಳಕಾರಿ ಅಂತ ಅಧಿಕಾರಿಗಳು ಹೇಳಿದ್ರು. ಅಲ್ಲದೆ ಅಸ್ಸಾಂ ರೈಫಲ್ಸ್ನಲ್ಲಿದ್ದ ಸುಮಾರು ಐದರಿಂದ ಆರು ಸಾವಿರ ಕುಕ್ಕಿ ಸಮುದಾಯದ ಮಾಜಿ ಸೈನಿಕರು ಆ ಗುಂಪಿಗೆ ಹೋಗಿ ಸೇರೋಕೆ ತಯಾರಿ ನಡೆಸ್ತಿದ್ದಾರೆ ಅನ್ನೋ ಸ್ಫೋಟಕ ಆಘಾತಕಾರಿ ಮಾಹಿತಿ ಹೊರಗೆ ಬಂದಿತ್ತು. ಏನಾಗ್ಬೋದು, ನಮ್ಮ ಯೋಧರಲ್ಲಿ ಕೆಲವರು ಕೂಡ ನಾವು ಕುಕ್ಕಿ, ನಾವು ಅದು ಇದು ಅಂತ ಹೇಳಿ ಹೋಗಿ ಬಂಡುಕೋರನ್ನ ಸೇರ್ಕೊಳ್ಳೋಕೆ ಶುರು ಮಾಡಿದ್ರೆ. ಈ ನಡುವೆಯಲ್ಲಿ ಮತ್ತೆ ಪ್ರತಿಭಟನೆ ಭುಗಿಲೆದ್ದಿದೆ. ವಿದ್ಯಾರ್ಥಿಗಳೆಲ್ಲ ಪ್ರತಿಭಟಿಸ್ತಾ ಇದ್ದಾರೆ. ಶಾಂತಿ ಸ್ಥಾಪಿಸಬೇಕು, ಕೇಂದ್ರ ರಾಜ್ಯ ಸರ್ಕಾರ ಸರಿ ಕೆಲಸ ಮಾಡ್ತಿಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಮಣಿಪುರ ಸಿಎಂ ಬಿರೇನ್ ಸಿಂಗ್ ಕೆಳಗಿಳಿಬೇಕು ಅಂತ ಕೇಳ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಯೂನಿಫೈಡ್ ಕಮಾಂಡ್ ಅಧಿಕಾರ ಮುಖ್ಯಮಂತ್ರಿಗೆ ಒಪ್ಪಿಸಬಾರದು ಅಂತ ಆಗ್ರಹ ಮಾಡಿದ್ದಾರೆ. ಅಂದಹಾಗೆ ಈ ಯೂನಿಫೈಡ್ ಕಮಾಂಡ್ನಲ್ಲಿ ಹನ್ನೆರಡು ಜನ ಅಧಿಕಾರಿಗಳಿರ್ತಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮೇ ಮೂವತ್ತೊಂದನೇ ತಾರೀಕು ಇದನ್ನು ಸ್ಥಾಪನೆ ಮಾಡಲಾಗಿತ್ತು. ಮಣಿಪುರ ಗಲಭೆ ನಿಯಂತ್ರಣ ಮಾಡೋಕೆ, ಸೇನಾ ಕಾರ್ಯಾಚರಣೆ ಹೇಗಿರಬೇಕು, ಏನು ಮಾಡಬೇಕು ಅಂತ ಡಿಸೈಡ್ ಮಾಡೋಕೆ ಈ ಕಮಾಂಡ್. ಮಾಜಿ ಸಿಆರ್ಪಿಎಫ್ ಚೀಫ್ ಕುಲ್ದೀಪ್ ಸಿಂಗ್ ಇದರ ಲೀಡರ್ಶಿಪ್ ವಹಿಸಿದ್ದಾರೆ. ಸೊ ಈ ಕಮಾಂಡ್ ಅಧಿಕಾರ ನಮಗೆ ಕೊಡಿ, ಇದರ ಕಂಟ್ರೋಲ್ ನಮಗೆ ಕೊಟ್ಟರೆ ಮಣಿಪುರವನ್ನು ಹ್ಯಾಂಡಲ್ ಮಾಡ್ತೀವಿ ಅಂತ ಸಿಎಂ ಬಿರೇನ್ ಸಿಂಗ್ ಒತ್ತಾಯ ಮಾಡ್ತಿದ್ದಾರೆ. ಎರಡು ಸಲ ಸಚಿವರೊಂದಿಗೆ ಗವರ್ನರ್ ಮೀಟ್ ಮಾಡಿ ಬಂದಿದ್ದಾರೆ. ಆದರೆ ಕೇಂದ್ರದಿಂದ ಯಾವುದೇ ಪ್ರತಿಕ್ರಿಯೆ ಹೊರಬಂದಿಲ್ಲ. ಆದರೆ ಈ ಎಲ್ಲ ಉದ್ವಿಗ್ನತೆಗಳ ನಡುವೆ ಈಗ ಇನ್ನೊಂದು ಬೆಚ್ಚಿ ಬೀಳಿಸುವ ವಿಚಾರ ಹೊರಬರ್ತಾ ಇದೆ. ಕುಕಿಗಳು ಅಂತಾರಾಷ್ಟ್ರೀಯ ನೆರವನ್ನ ಕೊಡಿ ಅಂತ ಕೇಳೋಕ್ ಶುರು ಮಾಡಿದ್ದಾರೆ. ಈ ಇಶ್ಯೂವನ್ನ ಇಂಟರ್ನ್ಯಾಷನಲೈಸ್ ಮಾಡೋಕೆ, ಆ ಮೂಲಕ ಭಾರತಕ್ಕೆ ಹೊಸ ಗಂಡಾಂತರ ತಂದಿಡೋಕೆ ಇವರು ಪ್ರಯತ್ನ ಪಡ್ತಾ ಇದ್ದಾರೆ. ಪ್ರತ್ಯೇಕ ರಾಜ್ಯಕ್ಕೆ ಅಂತಾರಾಷ್ಟ್ರೀಯ ಪ್ರಯತ್ನ, Israel ಪ್ರಧಾನಿಗೆ ವಿಶೇಷ ಮನವಿ. ಈ ಬಗ್ಗೆ ಇಂಟೆಲಿಜೆನ್ಸ್ ಅಧಿಕಾರಿಗಳು ಮಾಹಿತಿ ಹಂಚಿಕೊಂಡಿದ್ದಾರೆ. ಈಶಾನ್ಯ ರಾಜ್ಯಗಳಲ್ಲಿ ಪ್ರತ್ಯೇಕತೆ ಹೋರಾಟದ ಬಗ್ಗೆ ಹೊಸದಾಗೇನು ಹೇಳಬೇಕಾಗಿಲ್ಲ. ಅದರಲ್ಲೂ ಮಿಜೋರಾಂ, ನಾಗಾಲ್ಯಾಂಡ್, ಮಣಿಪುರದಲ್ಲಿ ಸ್ವಲ್ಪ ಜಾಸ್ತಿ ಇದೆ. China ದ ಕುಮ್ಮಕ್ಕು ಕೂಡ ಜಾಸ್ತಿ ಇದೆ. ಮಣಿಪುರದಲ್ಲಿ ಕುಕಿಗಳು ಸ್ವಯಂ ಆಡಳಿತ ಬೇಕು, ಹೊಸ ರಾಜ್ಯ ಬೇಕು ಅಂತ ಹೋರಾಟ ಮಾಡ್ತಿದ್ದಾರೆ. ಹಾಗೆ ನೋಡಿದ್ರೆ ಹೊಸ ದೇಶನೇ ಬೇಕು ಅಂತ ಹೇಳ್ತಿದ್ದಾರೆ. ಚಿನ್ನಲ್ಲಿರೋ ಕುಕಿಗಳು ಅಂದರೆ Mayanmar ನಲ್ಲಿ ಚಿನ್ನಲ್ಲಿರೋ ಕುಕಿಗಳು, ಬಾಂಗ್ಲಾ ಬಾರ್ಡರ್ನಲ್ಲಿರೋ ಕುಕಿಗಳು, ಮಿಜೋರಾಂನಲ್ಲಿರೋ ಕುಕಿಗಳು, ಮಣಿಪುರದಲ್ಲಿರೋ ಕುಕಿಗಳೆಲ್ಲ ಸೇರ್ಕೊಂಡು ಕುಕ್ಕಿ ದೇಶ ಮಾಡೋ ಆಸೆಯನ್ನು ಹೊಂದಿದಾರಂತೆ ಇವರು. ಸದ್ಯಕ್ಕೆ ಅದನ್ನು ಬಿಡೋಣ. ಈಗ ದೊಡ್ಡ ಗುಂಪು ಮಣಿಪುರವನ್ನು ಒಡೆದು ಪ್ರತ್ಯೇಕ ರಾಜ್ಯ ಮಾಡಬೇಕು. Article two thirty nine A ಅಡಿಯಲ್ಲಿ ಸಪರೇಟ್ ಯೂನಿಯನ್ ಟೆರಿಟರಿ ಬೇಕಾದರೂ ಮಾಡಿ ಅಂತ ಬೇಡಿಕೆ ಇಡ್ತಿದ್ದಾರೆ. ಇವೆಲ್ಲ ಹಂತ ಹಂತವಾಗಿ ನೆಕ್ಸ್ಟ್ ಪ್ರತ್ಯೇಕ ರಾಷ್ಟ್ರನೇ ಕೇಳಿಬಿಡ್ತಾರೆ ಇವರು. ಇದು ಮೊದಲ ಹೆಜ್ಜೆ ಅಷ್ಟೇ. ಯಾಕಂದ್ರೆ ಹಿಂದೆ ಪ್ರತ್ಯೇಕ ರಾಷ್ಟ್ರ ಕೇಳಿದ್ದಾರೆ, ಆ ರೀತಿಯದು ಕಿತಾಪತಿಗಳನ್ನೆಲ್ಲ ಒಂದಷ್ಟು ಮಾಡಿದ್ದಾರೆ ಇವರು. ಆ ರೀತಿಯ ಬೆಳವಣಿಗೆಗಳಿವೆ ಅಲ್ಲಿ. I T L F ಅಥವಾ ಈ ಇಂಡಿಜಿನಿಯಸ್ ಟ್ರೈಬಲ್ ಲೀಡರ್ಸ್ ಫೋರಂ ಈ ಚಟುವಟಿಕೆಗಳನ್ನೆಲ್ಲ ನಡೆಸ್ತಾ ಇದೆ. ಆದರೆ ಈಗ ಇದಕ್ಕೂ ಒಂದು ಹೆಜ್ಜೆ ಮುಂದೆ ಹೋಗಿರೋ ಇನ್ನೊಂದು ಗುಂಪು ಪ್ರತ್ಯೇಕ ರಾಜ್ಯಕ್ಕೆ ಸಹಾಯ ಮಾಡಿ ಅಂತ Israel ಸೇರಿ ಅನೇಕ ದೇಶಗಳ ಬಳಿ ಮನವಿಯನ್ನು ಮಾಡಿಕೊಂಡಿದ್ದಾರಂತೆ. ವರ್ಲ್ಡ್ ಕುಕಿ ಝೋ ಇಂಟೆಲೆಕ್ಚುಯಲ್ ಕೌನ್ಸಿಲ್ ಅನ್ನೋ ಬಾಡಿ ಮೂಲಕ ಕುಕಿಗಳು Israel ಪ್ರಧಾನಿ ನೆತನ್ಯಾಹುಗೆ ಬೇಡಿಕೆ ಇಟ್ಟಿದ್ದಾರಂತೆ. ನಾವು ಮುಂಚೆ ಯಹೂದಿಗಳಾಗಿದ್ವಿ, ಈಗ ಕ್ರೈಸ್ತರಾಗಿದ್ದೀವಿ, ನಮಗೆ ಸಹಾಯ ಮಾಡಿ ಅಂತ ಮನವಿ ಮಾಡಿದಾರಂತೆ. ಅಂದಹಾಗೆ ಈಶಾನ್ಯ ರಾಜ್ಯದಲ್ಲಿ ಇವತ್ತಿಗೂ ತಮ್ಮನ್ನ ತಾವು ಲಾಸ್ಟ್ ಜ್ಯೂಸ್ ಅಂದ್ರೆ ಮಾಜಿ ಯಹೂದಿಗಳು ಅಂತ ಹೇಳೋ ಜನ ಇದ್ದಾರೆ. ನಾವು ಪ್ರವಾದಿ ಮನಸ್ಸೇ ಅವರ ವಂಶಸ್ಥರಿದ್ವಿ, ಭಾರತಕ್ಕೆ ಬಂದಿದ್ವಿ, ಇಲ್ಲಿ ನಮ್ಮ ಮತಾಂತರ ಮಾಡಲಾಯಿತು, ನಮ್ಮ ಪೂರ್ವಜರು ಇಸ್ರೇಲಿಗರು ಅಂತ ಇವ್ರು ಹೇಳ್ಕೊಳ್ತಾರೆ. ಇತ್ತೀಚೆಗೆ ಹಮಾಸ್ ವಿರುದ್ಧ ಯುದ್ಧಕ್ಕೆ ಬರ್ತೀವಿ ಅಂತಲೂ ಈ ಜನಾಂಗ Israel ಗೆ ಪತ್ರ ಬರೆದಿತ್ತು. ಸೊ ಇಂಥ ಕುಕಿಗಳ ಗುಂಪು ಇತರ ಕುಕಿಗಳೊಂದಿಗೆ ಸೇರಿ ಪ್ರತ್ಯೇಕ ರಾಜ್ಯಕ್ಕಾಗಿ ಹೆಲ್ಪ್ ಮಾಡಿ ಅಂತ Israel ಗೆ, ಬ್ರಿಟನ್ಗೆ, ವಿಶ್ವಸಂಸ್ಥೆಗೆಲ್ಲ ಮೆಮೊರಂಡಮ್ ಕಳಿಸಿದ್ದಾರೆ. ಭಾರತದ ಸಂವಿಧಾನದ ಆರ್ಟಿಕಲ್ ಮೂರರ ಪ್ರಕಾರ ಸೆಲ್ಫ್ ಗವರ್ನೆನ್ಸ್ ಮಾಡ್ಕೊಳ್ಳೋಕೆ ನಮಗೆ ಹಕ್ಕಿದೆ. ಸೊ ಅಂದರೆ ಸ್ವಯಂ ಆಡಳಿತ. ಸೊ ಕುಕಿಗಳಿಗಾಗಿನೇ ಪ್ರತ್ಯೇಕ ರಾಜ್ಯ ಕೊಡಿಸಿ ಸ್ವಯಂ ಆಡಳಿತ ಮಾಡಕ್ಕೆ ಬಿಡ್ಬೇಕು ನಮಗೆ ಅಂತ Israel ಇಗೆ ವಿಶೇಷವಾಗಿ ಕೇಳ್ಕೊಂಡಿದ್ದಾರಂತೆ. ಆದರೆ Israel ಭಾರತದ ಮಿತ್ರ ರಾಷ್ಟ್ರ, ಯಾವುದೇ ಪ್ರತಿಕ್ರಿಯೆ ಇನ್ನೂ ಕೂಡ ಕೊಟ್ಟಿಲ್ಲ. ಸಾಧ್ಯತೆ ಕಮ್ಮಿ ಇದೆ. ಯಾಕಂದ್ರೆ ಪ್ರತ್ಯೇಕ ರಾಜ್ಯ ಅನ್ನೋದು ನಮ್ಮ ಆಂತರಿಕ ವಿಚಾರ. ಅಲ್ಲದೆ Israel ಭಾರತಕ್ಕೆ ಫ್ರೆಂಡ್ಲಿ ಕಂಟ್ರಿ. ಈ ವಿಚಾರದಲ್ಲಿ ಅವರು ಹಸ್ತಕ್ಷೇಪ ಮಾಡೋದು, ಬಾಯ್ ಬಿಡೋದು ಡೌಟ್. ಜೊತೆಗೆ Amith Shah ಎಲ್ಲಕ್ಕಿಂತ ಮುಂಚೆನೇ ಅದನ್ನು ರಿಜೆಕ್ಟ್ ಮಾಡಿದ್ದಾರೆ. ಮಣಿಪುರವನ್ನು ಒಡೆಯೋ ಧೈರ್ಯ ಯಾರಿಗೂ ಇಲ್ಲ ಅಂತ Amith Shah ಕುಕಿಗಳ ಬೇಡಿಕೆಯನ್ನ ರಿಜೆಕ್ಟ್ ಮಾಡಿ ಆಗಿದೆ. ಹೀಗಾಗಿ ಈ ಪ್ರತ್ಯೇಕ ರಾಜ್ಯದ ಸಾಧ್ಯತೆ ದೂರ ದೂರಕ್ಕೂ ಕೂಡ ಈ ಕ್ಷಣಕ್ಕಿಲ್ಲ. ಜೊತೆಗೆ ಒಂದು ವೇಳೆ ಮಾಡಿದ್ರೂ ಕೂಡ ಅದು ಕುಕಿಗಳ ವಾದಕ್ಕೆ ಬೆಲೆ ಕೊಟ್ಟಂತಾಗತ್ತೆ. ಪ್ರತ್ಯೇಕತೆಯ ವಿಷ ಬೀಜಗಳು ಇನ್ನಷ್ಟು ಭದ್ರ ಆಗ್ತವೆ, ಶಕ್ತಿ ಬಂದಂತಾಗುತ್ತೆ ಅವರಿಗೆ. ನಾಳೆ ಇದು ಆಗಲೇ ಹೇಳಿದ ಹಾಗೆ ಪ್ರತ್ಯೇಕ ಕಂಟ್ರಿನೇ ಮಾಡಿಬಿಡಿ ಅಂತ ಕೇಳೋಕೆ ಶುರು ಮಾಡ್ತಾರೆ ಇವರು ಅಂತ ಹಿಸ್ಟ್ರಿ ಇವರಿಗಿದೆ. ಹೀಗಾಗಿನೇ ಮಣಿಪುರ ಸಿ ಎಂ ಕೂಡ ಯಾವುದೇ ಕಾರಣಕ್ಕೂ ಕುಕಿಗಳ ಡಿಮಾಂಡ್ ಕೇಳಲೇಬಾರ್ದು ಅಂತ ಹೇಳಿದ್ದಾರೆ. ಹೀಗಾಗಿ ಮಣಿಪುರದ ಮುಂದಿನ ದಾರಿ ಬಗ್ಗೆ ಚರ್ಚೆಗಳು ಶುರುವಾಗಿವೆ. ಸದ್ಯಕ್ಕೆ ಇಲ್ಲಿ ಸಿ ಎಂ ಬದಲಾವಣೆ ಆಗಬಹುದು ಅನ್ನೋ ಒಪಿನಿಯನ್ ಇದೆ, ಪ್ರತಿಭಟನಾಕಾರರನ್ನ ಸಮಾಧಾನ ಮಾಡಬಹುದು ಅಂತ. ಆದರೆ ಸಿ ಎಂ ಬದಲಾವಣೆ ಮಾಡಿದ್ರೆ ಬಿಜೆಪಿ ಕೂಡ ಮುಜುಗರವನ್ನ ಫೇಸ್ ಮಾಡುತ್ತೆ. ರಾಷ್ಟ್ರಪತಿ ಆಳ್ವಿಕೆ ತರೋ ಆಪ್ಷನ್ ಕೂಡ ಇದೆ. ಆದರೆ ಯಾವುದೇ ಕ್ರಮ ತಗೊಂಡ್ರೂ ಕೂಡ ಬೆಂಕಿ ಆರುತ್ತಾ, ದೇಶದ್ರೋಹಿ ಗುಂಪುಗಳು ಬಂದೂಕನ್ನ ಕೆಳಗಿಡ್ತಾರಾ ಅನ್ನೋದೇ ದೊಡ್ಡ ಅನುಮಾನ. ಈಗ ವರ್ಷಗಳಿಂದ ಮಣಿಪುರ ಶಾಂತ ಆಗ್ತಾನೆ ಇಲ್ಲ, ಇನ್ನೂ ಆಗಿಲ್ಲ ಅನ್ನೋದೇ ಬಹಳ ಬೇಸರದ ಹಾಗೂ ಆತಂಕದ ವಿಚಾರ.